ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು-ಕೇತು ಗ್ರಹಗಳನ್ನು ನೆರಳು ಗ್ರಹಗಳು, ಕ್ರೂರ ಪಾಪ ಗ್ರಹಗಳು ಎಂದು ಕರೆಯಲಾಗುತ್ತದೆ. ಗ್ರಹಗಳಲ್ಲಿನ ಬದಲಾವಣೆಗಳು ಮೇಷದಿಂದ ಮೀನದವರೆಗಿನ ಎಲ್ಲಾ ರಾಶಿಯವರ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಪ್ರತಿಯೊಂದು ನವಗ್ರಹಗಳು ನಿಯಮಿತ ಅಂತರದಲ್ಲಿ ರಾಶಿಯನ್ನು ಬದಲಾಯಿಸುತ್ತವೆ. ಇದು ಕೆಲವರಿಗೆ ಒಳ್ಳೆಯದು ಮತ್ತು ಕೆಲವರಿಗೆ ಕೆಟ್ಟದ್ದಾಗಿರಬಹುದು. ರಾಹು ಮತ್ತು ಕೇತು ಯಾವಾಗಲೂ ಓರೆಯಾದ ಸ್ಥಾನದಲ್ಲಿ ಪ್ರಯಾಣಿಸುತ್ತವೆ. ಈ ಗ್ರಹಗಳು ರಾಶಿಗಳನ್ನು ಬದಲಾಯಿಸಲು 18 ತಿಂಗಳುಗಳು ಬೇಕಾಗುತ್ತದೆ. ಮೇ 18ರಂದು ರಾಹು ಮತ್ತು ಕೇತು ಸಂಕ್ರಮಣವಾಗಿ ರಾಹು ಮೀನದಿಂದ ಕುಂಭರಾಶಿಗೆ ಮತ್ತು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ. ತಮ್ಮ ರಾಶಿಚಕ್ರವನ್ನು ಬದಲಾಯಿಸುವ ರಾಹು-ಕೇತು ಗ್ರಹಗಳು ಮೇ 18 2025 ರಂದು ತಮ್ಮ ರಾಶಿಯನ್ನು ಬದಲಾಯಿಸಿ 5 ಡಿಸೆಂಬರ್ 2026 ರವರೆಗೂ ಇದೇ ಸ್ಥಿತಿಯಲ್ಲಿರುತ್ತಾರೆ. ಈಗ ಮೇಷರಾಶಿ ಹಾಗೂ ವೃಷಭರಾಶಿಯ ಫಲ ತಿಳಿಯೋಣ. ಮೇಷರಾಶಿ ಮೇಷಲಗ್ನದವರಿಗೆ ರಾಹು 11ನೇ ಮನೆ ಮತ್ತು ಕೇತು 5ನೇ ಮನೆಯಲ್ಲಿ ಚಲನೆ ಸೃಜನಶೀಲ ಯೋಜನೆಗಳ ಲಾಭವನ್ನು ವ್ಯವಹರಿಸುತ್ತದೆ. ನಿಮ್ಮ ಆವಿಷ್ಕಾರಕ ಮನಸ್ಥಿತಿ ನೀವು ಕಂಡ ಕನಸುಗಳು ಉನ್ನತಿಯನ್ನು ಸಾಧಿಸುವುದರೆಡೆಗೆ ನಡೆಸುತ್ತದೆ. ನಿಮಗೆ ಶಕ್ತಿ, ಪರಾಕ್ರಮ ಮತ್ತೆ ಯುಕ್ತಿಯನ್ನು ನೀಡುವರು. ಈ ಸಮಯದಲ್ಲಿ ನಿಮಗೆ ಪ್ರಮೋಷನ್ ಸಿಗುವುದು. ಹೊಸ ವ್ಯಾಪಾರ ವ್ಯವಹಾರಗಳನ್ನು ಆರಂಭಿಸುತ್ತೀರಾ, ಹೊಸ ಅವಕಾಶಗಳನ್ನು ಹಿಡಿಯುತ್ತೀರಿ. ಉದ್ಯೋಗಸ್ಥರಿಗೆ ನೌಕರಿಯಲ್ಲಿ ಹೆಚ್ಚಿನ ಬಡ್ತಿ, ಸ್ಥಾನಮಾನ, ವೃತ್ತಿ ಸ್ಥಳದಲ್ಲಿ ವ್ಯಕ್ತಿತ್ವ ಮತ್ತು ಅಭಿವೃದ್ಧಿಯಿಂದ ಮೇಲಧಿಕಾರಿಗಳಿಂದ ಗುರುತಿಸಲ್ಪಡುವಿರಿ. ಸಾಮಾಜಿಕ ವಲಯದಲ್ಲಿ ನೀವು ಮತ್ತು ನಿಮ್ಮ ಕುಟುಂಬದವರು ಹೆಸರು ಗಳಿಸುವಿರಿ. ವ್ಯಾಪಾರಸ್ಥರು ಅದ್ಭುತ ಲಾಭಗಳನ್ನು ನಿರೀಕ್ಷಿಸಬಹುದು. ಮನೆ ಕಟ್ಟುವ ಯೋಗ ಬರುವುದು. ರಾಹುವಿನ 11ನೇ ಮನೆಯ ಚಲನೆ ಹಣಕಾಸು ವೃದ್ಧಿ ಮತ್ತು ಹಣ ಸಂಪಾದನೆಗೆ ಹೊಸ ಹೊಸ ಮಾರ್ಗಗಳನ್ನು ಹುಡುಕಿ ಅದರಲ್ಲಿ ಯಶಸ್ವಿಯಾಗುವಿರಿ. ಹಿಂದೆ ಮಾಡಿದ ಹೂಡಿಕೆಗಳಿಂದ ಧನ ಲಾಭವಾಗುವುದು. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವಾಗುತ್ತದೆ. ವಿವಾಹಿತರಿಗೆ ಒಳ್ಳೆಯ ಅನುರಾಗ ಏರ್ಪಟ್ಟು ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ನೆಲೆಸುವುದು. ಈ ಸಮಯದಲ್ಲಿ ಅವಿವಾಹಿತರಿಗೆ ವಿವಾಹ ನಿಶ್ಚಯವಾಗುವುದು, ಪ್ರೇಮ ವಿವಾಹವು ನೆರವೇರುವುದು. ಹಾಗಾಗಿ ಶುಭ ಕಾರ್ಯಗಳಿಗೆ ಹೆಚ್ಚು ವ್ಯಯ ಆಗುವ ಸಂಭವವಿದೆ. ವಿದೇಶಿ ವ್ಯವಹಾರ, ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರ ಅದು ವಿದೇಶಗಳೊಂದಿಗೆ ನಡೆಸಿದಲ್ಲಿ ಅತಿಯಾದ ಲಾಭವನ್ನು ಕಾಣುವಿರಿ. ವಿದ್ಯಾರ್ಥಿಗಳಿಗೆ ಈ ಸಂಚಾರ ಉತ್ತಮ. ಓದಿನಲ್ಲಿ ಹೆಚ್ಚಿನ ಆಸಕ್ತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉನ್ನತ ಶ್ರೇಣಿ ಪಡೆಯುವಿರಿ. ಒಡಹುಟ್ಟಿದವರೊಡನೆ ಒಳ್ಳೆಯ ಒಡನಾಟ, ಮನೆಯವರೊಡನೆ ವಿಹಾರ ಪ್ರಯಾಣಗಳನ್ನು ಮಾಡುವಿರಿ. ಶತ್ರುಗಳು ನಿಮ್ಮನ್ನು ಏನೂ ಮಾಡಲಾರರು. ದಾಂಪತ್ಯ ಜೀವನದಲ್ಲಿ ಅನವಶ್ಯಕ ಅನುಮಾನಕ್ಕೆ ಎಡೆ ಮಾಡಿಕೊಡಬೇಡಿ. ರಾಹು ಇಲ್ಲದ್ದನ್ನು ಇರುವಂತೆ ಬಿಂಬಿಸುವವನು. ಹಾಗಾಗಿ ಪತಿ ಅಥವಾ ಪತ್ನಿಯ ನಡತೆಯ ಬಗ್ಗೆ ಅನುಮಾನಿಸಬೇಡಿ, ಪ್ರಮಾಣಿಸಿ ನೋಡಿ. ನಿಮ್ಮ ಮಕ್ಕಳು ದುಡುಕಿ ಏನಾದರೂ ನಿಮ್ಮನ್ನು ಅನ್ನಬಹುದು, ಅದಕ್ಕೆ ಕೋಪಿಸಿಕೊಳ್ಳದೆ ಸರಿಯಾಗಿ ತಿಳಿ ಹೇಳಿ. ನೀವು ಕೋಪಗೊಂಡು ಕೆರಳಿದರೆ ಪರಿಸ್ಥಿತಿ ಉದ್ವಿಗ್ನವಾಗಬಹುದು. ನಂಬಿ ಯಾರಿಗೂ ಸಾಲ ನೀಡಬೇಡಿ, ಮತ್ತೆ ಆ ಹಣ ನಿಮಗೆ ಮರುಪಾವತಿಯಾಗುವುದಿಲ್ಲ.
ಕೇತುವಿನ ಚಲನೆ ಐದನೇ ಮನೆಯಲ್ಲಿ ಹೆಚ್ಚಿನ ಧೈರ್ಯ ಸಾಹಸಗಳನ್ನು ನೀಡುತ್ತದೆ. ಅದನ್ನು ಸದ್ವಿನಿಯೋಗಪಡಿಸಿಕೊಂಡು ಹೆಚ್ಚಿನ ಶ್ರಮಪಟ್ಟು ಕೆಲಸ ಮಾಡಿದರೆ ಲಾಭವಾಗುವುದು. ಆದರೆ ದೊಡ್ಡ ಹೂಡಿಕೆಗಳು ಮಾಡುವ ಮುನ್ನ ಅತಿಯಾದ ಆತ್ಮವಿಶ್ವಾಸ, ಆತುರದ ನಿರ್ಧಾರಗಳಿಂದ ದೂರವಿರಿ. ನಿಮ್ಮ ನೇರ ಮತ್ತು ಕಠಿಣ ಮಾತುಗಳಿಂದ ಶತ್ರುಗಳನ್ನು ಹುಟ್ಟುಹಾಕಿಕೊಳ್ಳುವಿರಿ. ಹಾಗಾಗಿ ಕೆಲಸಗಳಲ್ಲಿ ಬದಲಾವಣೆ ಮತ್ತು ಮೇಲಧಿಕಾರಿಗಳಿಂದ ಕಿರಿಕಿರಿ ಅನುಭವಿಸುವ ಸಾಧ್ಯತೆ ಇದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಅಸಮಾಧಾನ ಉಂಟಾಗಬಹುದು. ಪೋಷಕರು ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗುತ್ತದೆ. ಅಪಾಯಕಾರಿ ಹವ್ಯಾಸಗಳಿಂದ ದೂರವಿರಿ. ಹೃದಯ ಸಂಬಂಧಿ ಕಾಯಿಲೆಗಳಿಂದ ಎಚ್ಚರವಹಿಸಿ. ಮಿತ್ರರಿಂದ ಬೇಸರ ಮತ್ತು ಮೋಸ ಹೋಗುವ ಸಂಭವವಿದೆ. ವಿದ್ಯಾರ್ಥಿಗಳಿಗೆ ಈ ಸಮಯದಲ್ಲಿ ಓದಿನಲ್ಲಿ ನಿರಾಸಕ್ತಿ ಬರಬಹುದು. ಪರಿಶ್ರಮ ಹೆಚ್ಚು, ಫಲ ಕಡಿಮೆ. ಐದನೇ ಮನೆ ಕೇತುವಿನಿಂದಾಗಿ ಗರ್ಭಿಣಿ ಸ್ತ್ರೀಯರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ದಾಂಪತ್ಯ ಜೀವನಕ್ಕೆ ಒಳ್ಳೆಯದಲ್ಲ. ಪ್ರೀತಿ ಪ್ರೇಮ ಸಂಬಂಧಗಳಲ್ಲೂ ಭಿನ್ನಾಭಿಪ್ರಾಯಗಳು ಬರುವುದು. ನಿಮ್ಮ ಮಕ್ಕಳು ಕಾರಣಾಂತರ ನಿಮ್ಮಿಂದ ದೂರವಾಗಬಹುದು. ಆಧ್ಯಾತ್ಮ ಮತ್ತು ಮಂತ್ರ ಸಾಧನೆಗೆ ಉತ್ತಮವಾಗಿದೆ. ಆರೋಗ್ಯದ ವಿಷಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳನ್ನು ಬಿಟ್ಟರೆ ಅಂತಹ ಹೆಚ್ಚಿನ ಸಮಸ್ಯೆ ರಾಹುವಿನಿಂದಾಗಲಿ ಕೇತುವಿನಿಂದಾಗಲಿ ಬರುವುದಿಲ್ಲ. ಒಟ್ಟಾರೆ ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ಪರಿಹಾರ: ರಾಹುವಿನ ಬೀಜ ಮಂತ್ರ ಪಠಿಸಿ. ಓಂ ಬ್ರಾಂ ಬ್ರೀಂ ಬ್ರೌಂ ಸ ರಾಹವೇ ನಮಃ. ಗಣೇಶನ ಆರಾಧನೆ ಮತ್ತು ಬೀದಿ ನಾಯಿಗಳಿಗೆ ಆಹಾರ ನೀಡಿ. ವೃಷಭ ರಾಶಿ. ರಾಹುವಿನ 10ನೇ ಮನೆಯ ಚಲನೆ ವೃಷಭ ರಾಶಿ ವೃಷಭ ಲಗ್ನದವರಿಗೆ ವೃತ್ತಿಯಲ್ಲಿ ಹೆಚ್ಚಿನ ಬೆಳವಣಿಗೆಯನ್ನು ಕಾಣುತ್ತೀರಿ. ನಿಮಗೆ ಒಳ್ಳೆಯ ಉದ್ಯೋಗ ಪ್ರಸ್ತಾವನೆಗಳು ಕಾಣಸಿಗುವುದು. ನಿಮ್ಮ ವೃತ್ತಿಯ ಬಗ್ಗೆ ಇರುವ ಅನಿಸಿಕೆಗಳು ಬದಲಾಗುವು. ಒಳ್ಳೆಯ ಪ್ರಮೋಷನ್ ಸಿಗುವುದು ಖಚಿತ. ಸಂಭಾವನೆಯು ಹೆಚ್ಚುವುದು ಮತ್ತು ನಿಮ್ಮ ಹಣಕಾಸು ಹಾಗೂ ಆಸ್ತಿಯಲ್ಲಿ ವೃದ್ಧಿಯಾಗುವುದು. ಉನ್ನತ ವಿದ್ಯಾಭ್ಯಾಸಕ್ಕೆ ಹಾಗೂ ಕಾಂಪಿಟೇಟಿವ್ ಪರೀಕ್ಷೆ ಬರೆಯಲಿಚ್ಛಿಸುತ್ತಿರುವವರಿಗೆ ಸಮಯ ಉತ್ತಮವಿದೆ. ಆದರೆ ಕೇತು ಡಿಸ್ಟ್ರಾಕ್ಷನ್ ನೀಡಬಹುದು. ಎಚ್ಚರ. ಸ್ಕಿಲ್ ಡೆವಲಪ್ಮೆಂಟ್, ಪ್ರೊಫೆಷನಲ್ ಕೋರ್ಸಸ್ಗೆ ಶ್ರಮ ಹಾಕಿದ್ದಲ್ಲಿ ಹೆಚ್ಚಿನ ಅನುಕೂಲತೆಯನ್ನು ಪಡೆಯುವರು. ರಾಹು ನಿಮ್ಮ ಜಾತಕದಲ್ಲಿ ಶುಭಸ್ಥಿತನಿದ್ದರೆ ನಿಮಗೆ ಸರ್ಕಾರಿ ಕೆಲಸ ಸಿಗುವುದು. ವೃತ್ತಿಯಲ್ಲಿ ಸಹೋದ್ಯೋಗಿಗಳ ಸಹಕಾರ ಮತ್ತು ನಿಮ್ಮ ಕಾರ್ಯದಕ್ಷತೆಯ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ನೀವು ನಿಮ್ಮ ಸಹೋದ್ಯೋಗಿ ಮತ್ತು ಮೇಲಧಿಕಾರಿಗಳೊಡನೆ ಸೌಹಾರ್ದಯುತವಾಗಿ ವರ್ತಿಸುವುದರಿಂದ ಪರಸ್ಪರ ಲಾಭದಾಯಕವಾಗುತ್ತದೆ. ಹೆಚ್ಚಿದ ಜವಾಬ್ದಾರಿಗಳಿಂದ ಒತ್ತಡ ಹೆಚ್ಚಾಗಬಹುದು. ಮಾಧ್ಯಮ, ರಿಯಲ್ ಎಸ್ಟೇಟ್, ಮನರಂಜನೆ ಮತ್ತು IT ವಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರಿಗೆ ಸುವರ್ಣಯುಗ ಎನ್ನಬಹುದು. ತಾಂತ್ರಿಕ ಉದ್ಯಮಗಳಲ್ಲಿ ಮತ್ತು ಆಸ್ತಿಯಲ್ಲಿನ ಹೂಡಿಕೆಯಿಂದ ಉತ್ತಮ ಲಾಭ ಗಳಿಸುವಿರಿ. ನಿಮ್ಮ ವೃತ್ತಿಯಲ್ಲಿ ಅನೈತಿಕ ವಿಧಾನಗಳು ಅಥವಾ ಕಚೇರಿ ರಾಜಕೀಯ ತಲೆದೂರಬಹುದು. ಇವುಗಳಿಂದ ದೂರವಿರದಿದ್ದರೆ ಹಿನ್ನಡೆ ಅನುಭವಿಸಬೇಕಾಗಬಹುದು. ಆಧ್ಯಾತ್ಮಿಕವಾಗಿ ಬೆಳೆಯಲು ಇಚ್ಛಿಸುವವರಿಗೆ ಇದು ಸಕಾಲ.
ಆಧ್ಯಾತ್ಮದಲ್ಲಿ ನಂಬಿಕೆ ಬೆಳೆಸಿಕೊಳ್ಳುವುದರೊಂದಿಗೆ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆಗಳಾಗುವುದು. ಇವು ನಿಮ್ಮ ತೇಜಸ್ಸನ್ನು ಹೆಚ್ಚಿಸುವುದು. ವ್ಯಾಪಾರಸ್ಥರು ಹೆಚ್ಚಿನ ಲಾಭವನ್ನು ಪಡೆಯುವರು. ವಿದೇಶಿ ಪ್ರಯಾಣ ಸಾಧ್ಯತೆ ಮತ್ತು ವಿದೇಶಗಳೊಡನೆ ವ್ಯಾಪಾರ ವ್ಯವಹಾರ ಲಾಭದಾಯಕವಾಗುವುದು. ವಾಹನ ಲಾಭವಿದೆ. ರಾಜಕೀಯದಲ್ಲಿ ಒಳ್ಳೆಯ ಸ್ಥಾನಮಾನ ಪಡೆಯುವಿರಿ. ಬಾಳ ಸಂಗಾತಿಯೊಡನೆ ಮನಸ್ತಾಪಗಳಾಗುವ ಸಂಭವವಿದೆ. ಕುಟುಂಬದವರೊಡನೆ ಸಂಯಮದಿಂದ ವರ್ತಿಸಿ ಹಾಗೂ ಅವರೊಂದಿಗೆ ಉತ್ತಮ ಸಮಯ ಕಳೆಯುವುದರಿಂದ ಕೆಲಸ ಮತ್ತು ಕುಟುಂಬದ ನಿರ್ವಹಣೆ ಸರಿದೂಗಿಸಬಹುದು. ಕೇತು ಚಲನೆ ನಾಲ್ಕನೇ ಮನೆಯಲ್ಲಿ ಕುಟುಂಬದಲ್ಲಿ ಹೆಚ್ಚಿನ ಜವಾಬ್ದಾರಿಗಳು, ಖರ್ಚುಗಳು ಹೆಚ್ಚುವವು, ಮಾನಸಿಕ ಅಸಮತೋಲನತೆ ಇರುವುದು, ಕೆಲಸಕ್ಕಾಗಿ ದೂರ ಪ್ರಯಾಣ ಅಥವಾ ಮನೆಯ ರೆನೋವೇಷನ್ಗಾಗಿ ಇರುವ ಮನೆ ಬದಲಾಯಿಸಬಹುದು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಶ್ರಮವಹಿಸಬೇಕು. ಹೆಚ್ಚಿನ ಡಿಸ್ಟ್ರಾಕ್ಷನ್ ಇರುವುದು, ನಿಮಗೆ ವಿಷಯ ಗ್ರಹಿಸಲು ಕಷ್ಟವಾಗಬಹುದು. ಉದ್ಯೋಗ ವ್ಯವಹಾರದಲ್ಲಿ ನಿರಾಸಕ್ತಿ, ವ್ಯಾಪಾರದಲ್ಲಿ ನಷ್ಟ ಸಂಭವಿಸುವ ಸಾಧ್ಯತೆ. ಈ ರಾಶಿಯವರು ಭಾವನಾತ್ಮಕವಾಗಿ ಕುಟುಂಬದಿಂದ ದೂರಾದಂತೆ ಭಾವಿಸುವರು, ವಿಶೇಷವಾಗಿ ತಾಯಿಯೊಂದಿಗೆ. ವಿವಾಹಿತರು ದಾಂಪತ್ಯ ಜೀವನದಲ್ಲಿ ಆಸಕ್ತಿ ಕಳೆದುಕೊಳ್ಳಬಹುದು. ಸಂತಾನಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಇದು ಸಕಾಲವಲ್ಲ. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹೃದಯ ಮತ್ತು ಮಂಡಿ ನೋವಿನ ಸಾಧ್ಯತೆ ಇದೆ. ಸರ್ಜರಿಗಳಾಗುವ ಸಂಭವವಿದೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗಬಹುದು ಅಥವಾ ಅದಕ್ಕೆ ಸರಿಯಾದ ಫಲಕಾರಿ ಪರಿಹಾರ ಸಿಗದೇ ಇರಬಹುದು. ಆಸ್ತಿಯ ವಿಷಯದಲ್ಲಿನ ವ್ಯವಹಾರಗಳಲ್ಲಿ ಸ್ವಲ್ಪ ತಡೆ ಮತ್ತು ಗೊಂದಲವಿರುವುದು ಎಚ್ಚರಿಕೆಯಿಂದ ನಿರ್ವಹಿಸಿ. ತಾಯಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು, ಹಾಗಾಗಿ ಸಮಾಧಾನದಿಂದ ವ್ಯವಹರಿಸಿ. ಅತಿಯಾದ ಆತಂಕ ಮತ್ತು ಆಲೋಚನೆ ಮಾನಸಿಕ ಆರೋಗ್ಯ ಕೆಡಿಸಬಹುದು. ಯೋಗ, ಮೆಡಿಟೇಷನ್ಗೆ ಸ್ವಲ್ಪ ಸಮಯ ವಿನಿಯೋಗಿಸಿ. ಆಧ್ಯಾತ್ಮದ ಕಡೆ ಒಲವು ಬೆಳೆಯುವುದು. ಧಾರ್ಮಿಕ ಯಾತ್ರೆಗಳನ್ನು ಕೈಗೊಳ್ಳುವಿರಿ. ಮನೆಯಲ್ಲಿನ ಹಿರಿಯರ ಆರೋಗ್ಯದ ಕಡೆ ಹೆಚ್ಚು ಗಮನವಹಿಸಿ, ಅವರಿಗೆ ಆರೈಕೆಯ ಅವಶ್ಯಕತೆ ಇರುವುದು. ಒಟ್ಟಾರೆ ಈ ಮಾಹಿತಿ ನಿಮ್ಮ ಜಾತಕದಲ್ಲಿ ಈಗ ನಿಮಗೆ ನಡೆಯುತ್ತಿರುವ ದಶಾಭುಕ್ತಿಗಳ ಮೇಲೆ ನಿರ್ಭರವಾಗಿದೆ. ನಿಮಗೆ ರಾಹು ದಶೆ, ರಾಹು ಭುಕ್ತಿ ಅಥವಾ ಕೇತು ದಶೆ, ಕೇತು ಭುಕ್ತಿ ನಡೆಯುತ್ತಿದ್ದರೆ ಮೇಲಿನ ಒಳಿತು ಕೆಡುಕುಗಳು ಹೆಚ್ಚಾಗಿ ಕಾಣತೋರುತ್ತದೆ. ಪರಿಹಾರ: ರಾಹು ಮಂತ್ರ ಓಂ ರಾಮ್ ರಾಹವೇ ನಮಃ ಮತ್ತು ಕೇತು ಮಂತ್ರ ಓಂ ಕೇತವೇ ನಮಃ, ದುರ್ಗಾ ಮಂತ್ರ ಪಠಿಸಿ. ಅವಶ್ಯಕತೆ ಇರುವವರಿಗೆ ಕಂಬಳಿ ದಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.